ಅಣ್ಣ, ಇದು ಕಾಟೇರ ಪಿಕ್ಚರ್ ಐತಾ? ಹಾ? ಹಾಕೋಣ. ಅಣ್ಣ, HD ಪ್ರಿಂಟಾ ನಾರ್ಮಲ್? ಒಟ್ನಲ್ಲಿ ಕೇಳಿಸ್ತಿದೆ ಕರೆಕ್ಟಾಗಿ ಆಡಿಯೋ ಎಲ್ಲ? ನೋಡ್ಬೋದು. ಹಾ,
ಮೆಮೊರಿ ಕಾರ್ಡಲ್ಲಿದೆ.
ಮೆಮೊರಿ ಕಾರ್ಡ್ ಹಾಕಿದಾರ? ಎಷ್ಟಣ್ಣ?
20 ರೂಪಾಯಿ.
ನಮಸ್ಕಾರ ಮಿತ್ರರ ಮಿತ್ರ ವಾಹಿನಿ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ನಾನು ಮುಖ್ಯವಾಗಿ ಇವತ್ತು ವಿಷಯಕ್ಕೆ ಬಂದ್ಬಿಡ್ತೀನಿ. ಇತ್ತೀಚೆಗಷ್ಟೇ ಅಂದ್ರೆ ಡಿಸೆಂಬರ್ 29ನೇ ತಾರೀಕು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿನಯದ ಕಾಟೇರ ಸಿನಿಮಾ ರಿಲೀಸ್ ಆಗಿತ್ತು. ಈ ಒಂದು ರಿಲೀಸ್ ಆದ ನಂತರ ಸಾಕಷ್ಟು ಹೆಚ್ಚಿನ ಗಳಿಕೆಯನ್ನ ಮಾಡ್ತು. ಕನ್ನಡ ಚಿತ್ರರಂಗದಲ್ಲಿ ಅದೆಷ್ಟೋ ಹೊಸ ದಾಖಲೆಗಳನ್ನ ಬರೀತು. ಆದ್ರೆ ನಾನಿವತ್ತು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ನನ್ನ ಬ್ಯಾಕ್ಡ್ರಾಪ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, Kaatera piracy, D boss ಅಭಿಮಾನಿಗಳೇ ಎಲ್ಲಿದ್ದೀರಾ ಅನ್ನುವಂಥದ್ದು. ಏನ್ ಹಾಗಿದ್ರೆ ವಿಷಯ ಅನ್ನುವಂಥದ್ದಾದ್ರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ ನಾವು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಕರಿತೀವಿ. ಯಾಕೆ ಕರಿತೀವಿ? ದರ್ಶನ್ ಅವ್ರನ್ನ ಹಾಕೊಂಡಿರುವಂತಹ ಯಾವುದೇ ಸಿನಿಮಾ ನಿರ್ಮಾಪಕರಿಗೆ ಲಾಸ್ ಆಗೋದಿಲ್ಲ. ಅದರಲ್ಲೂ ಕೂಡ ಬಾಕ್ಸ್ ಆಫೀಸ್ ನಲ್ಲಿ ಸಾಕಷ್ಟು ಹೆಚ್ಚಿನ ಗಳಿಕೆಯನ್ನ ಮಾಡುತ್ತೆ, ಸಾಕಷ್ಟು ದಾಖಲೆಗಳನ್ನ ಮಾಡುತ್ತೆ ಅಂತ. ಆದ್ರೆ ಈ ಒಂದು ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನುವಂತಹ ಹೆಸರು ಉಳಿಬೇಕು ಅನ್ನುವಂಥದ್ದಾದ್ರೆ ಇತ್ತೀಚಿನ ದಿನದಲ್ಲಿ ಸಾಕಷ್ಟು ಇದಕ್ಕೆ ಅಡೆತಡೆಗಳಾಗ್ತಾ ಇದೆ. ಅದರಲ್ಲೂ ಕಾಟೇರ ರಿಲೀಸ್ಗೂ ಮುಂಚಿತವಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಒಂದು ಮಾತನ್ನ ಹೇಳಿದ್ರು, ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಪೈರಸಿಗಳನ್ನ ಮಾಡಬೇಡಿ, ಜೊತೆಗೆ ಸಿನಿಮಾ ಥಿಯೇಟರ್ನ ಒಳಗಡೆ ಯಾರು ಕೂಡ ರೆಕಾರ್ಡಿಂಗ್ ಅನ್ನ ಮಾಡಬೇಡಿ ಅಂತ ಹೇಳಿ. ಆದ್ರೆ ಈ ಹಿಂದೆನೆ ಸಾಕಷ್ಟು ಬಾರಿ ಈ ರೀತಿಯಾದಂತಹ ಪ್ರಕರಣಗಳು ನಡೆದಿದೆ. ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ಕೂಡ ಕೇವಲ ಒಂದು ದಿನದಲ್ಲೇ ಆ ಒಂದು ಸಿನಿಮಾದ ಪೈರಸಿ ಕ್ಯಾಸೆಟ್ಗಳು ಬರ್ತಾ ಇತ್ತು. ಒಂದು ಕಾಲದಲ್ಲಿ DVDಗಳು, ಸಿಡಿಗಳನ್ನ ಮಾಡಿ ಮಾರಾಟ ಮಾಡ್ತಾ ಇದ್ರು. ಇತ್ತೀಚೆಗೆ ಸ್ವಲ್ಪ ಟೆಕ್ನಾಲಜಿ ಮುಂದುವರೆದಿದೆ, ಮೊಬೈಲ್ಗಳಲ್ಲೇ ಆ ಒಂದು ಪೈರಸಿ ಸಿನಿಮಾಗಳನ್ನ ಬರ್ತಾ ಇರುವಂತದ್ದು. ನಾನು ಯಾಕೆ ಇವತ್ತು ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚೆಗಷ್ಟೇ ಅಂದ್ರೆ ಡಿಸೆಂಬರ್ 31ನೇ ತಾರೀಕು ನಾನು ಒಂದು ಮೊಬೈಲ್ ರಿಪೇರಿಯನ್ನ ಮಾಡಿಸೋದಕ್ಕೆ ಅಂತ ಹೇಳಿ ಬೆಂಗಳೂರಿನ ಒಂದು ಏರಿಯಾದಲ್ಲಿ ಒಂದು ಅಂಗಡಿಗೆ ಅಂತ ಹೇಳಿ ಹೋಗ್ತೀನಿ. ಅಲ್ಲಿ ಮೊಬೈಲ್ ಅನ್ನ ರಿಪೇರಿ ಕೊಡುವಂತಹ ಸಂದರ್ಭದಲ್ಲಿ ಯಾರೋ ಒಬ್ರು ವ್ಯಕ್ತಿ ಬರ್ತಾರೆ, ಸರ್ ಕಾಟೇರ ಸಿನಿಮಾ ಇದೆಯಾ ಅಂತ ಕೇಳ್ತಾರೆ. ಆಯಪ್ಪ ಹೌದು ಅಂತ ಹೇಳ್ತಾನೆ. ಕೇವಲ ಒಂದ್ 2ರಿಂದ 3 ನಿಮಿಷ ಇರ್ಬೋದು, ಅವ್ರನ್ನ ಮೊಬೈಲ್ ಅನ್ನ ತಗೊಳ್ತಾನೆ, ಇಮಿಡಿಯೇಟ್ ಆಗಿ ಸಿನಿಮಾನ ಹಾಕೊಡ್ತಾನೆ, 20 ರೂಪಾಯಿ ಅವ್ರ ಹತ್ರ ಈಸ್ಕೊಂಡು ವಾಪಸ್ ಕಳಿಸ್ತಾನೆ. ನನಗೆ ನೋಡಿದಾಗ ಒಂದ್ ರೀತಿ ಸಾಕಷ್ಟು ಬೇಸರ ಆಯ್ತು. ಯಾಕೆಂತ ಹೇಳಿದ್ರೆ, ಈಗ ಏನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಿನಿಮಾಗಳನ್ನ ಮಾಡಿರ್ತಾರೆ, ಈ ಅಪ್ಪ ಯಾರೋ ಒಬ್ಬ ಕೇವಲ ಒಂದು 20 ರೂಪಾಯಿ ಆಸೆಗೋಸ್ಕರ ಆ ಒಂದು ಸಿನಿಮಾನ ಮೊಬೈಲ್ ನಲ್ಲಿ ಈ ರೀತಿ ಡಿಸ್ಟ್ರಿಬ್ಯೂಟ್ ಅನ್ನ ಮಾಡ್ತಾ ಹೋದಂತಹ ಸಂದರ್ಭದಲ್ಲಿ ಇದರಿಂದ ನಿರ್ಮಾಪಕರಿಗೆ ಎಷ್ಟು ಏಟ್ ಬೀಳುತ್ತೆ, ಕನ್ನಡ ಚಿತ್ರರಂಗಕ್ಕೆ ಎಷ್ಟು ಇದರಿಂದ ಹೊಡೆತ ಬೀಳುತ್ತೆ, ಕಲೆಕ್ಷನ್ ನಲ್ಲಿ ಎಷ್ಟು ರಿಡಕ್ಷನ್ ಆಗುತ್ತೆ. ನಾನು ಆ ಸಿನಿಮಾ ಹಾಕೋಸ್ಕೊಡ್ತಾ ಇದ್ದಂತಹ ವ್ಯಕ್ತಿಗೂ ಕೂಡ ಮಾತನಾಡಿದೆ, ಯಾಕೆ ಸರ್ ಮೊಬೈಲ್ಗೆ ಹಾಕ್ಸ್ಕೊತಾ ಇದ್ದೀರಾ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋದಿಲ್ವಾ ಅಂತ ಕೇಳಿದೆ. ಆ ವ್ಯಕ್ತಿ ಒಂದು ಮಾತು ಹೇಳಿದ್ರು, ಸರ್ ಹೋದೆ, ಒಂದು 3-4 ಅವರ್ ನಾನು ವೆಯ್ಟ್ ಮಾಡಿದೆ, ನನಗೆ ಸಿನಿಮಾ ಟಿಕೆಟ್ ಸಿಕ್ಕಿಲ್ಲ. ಅದು ಅಲ್ಲದೆ ಬೆಂಗಳೂರಲ್ಲಿ ಗೊತ್ತಲ್ಲ ಸರ್, 300 ರೂಪಾಯಿ 200 ರೂಪಾಯಿ ಸಿಕ್ಕಾಪಟ್ಟೆ ರೇಟ್ಗಳನ್ನ ಹೇಳ್ತಾರೆ. ಸುಮ್ಮನೆ 20 ರೂಪಾಯಿ ಕೊಟ್ರೆ ಇಲ್ಲಿ ಬಂದು ನಾನು ರೆಕಾರ್ಡಿಂಗ್ ಮಾಡ್ಕೊಬೋದು, ಇಲ್ಲಿಂದ ಹಾಕೊಬೋದು, ಇದಾದ್ಮೇಲೆ ನಾನೊಂದು 4 ಜನಕ್ಕೆ ಕಳಿಸ್ತೀನಿ, ಸಾಕಲ್ಲ ಸರ್ ಅದರಲ್ಲೇ ಸಿನಿಮಾ ನೋಡಿದ್ರೆ ಅಂತ.
ಇದರಿಂದ ಯಾರೋ ಒಬ್ಬ ವ್ಯಕ್ತಿ 20 ರೂಪಾಯಿ ಆಸೆಗೋಸ್ಕರ ಮಾಡ್ದ, ಅದರಿಂದ ಮತ್ತೊಂದು 10 ಜನಕ್ಕೆ ಸಿನಿಮಾ ತಲುಪ್ತು ಅನ್ನುವಂಥದ್ದಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರುವಂತಹ ನಿರ್ಮಾಪಕರ ಕತೆ ಏನಾಗ್ಬೇಕು? ಹಾಗಿದ್ರೆ ನಾನು ಹೇಳಿರುವಂತಹ ಸುದ್ದಿ ನಿಜಾನ ಅಥವಾ ಸುಳ್ಳ? ನಾನಿಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ವಿತ್ Proof ಅಂತ. ನಾನೇನು ಮಾಡಿದೆ, ನಮ್ಮ ಮಿತ್ರರ ಮಿತ್ರ ತಂಡದ ಜೊತೆನಲ್ಲಿ ಒಂದು ಡಿಸ್ಕಷನ್ ಅನ್ನ ಮಾಡಿದೆ. ನಾನು ಮತ್ತೆ ನಮ್ಮ ತಂಡದವ್ರು ಹೋಗ್ತೀವಿ ನೇರವಾಗಿ ಆ ಒಂದು ಮೊಬೈಲ್ ಶಾಪ್ಗೆ. ಆ ಮೊಬೈಲ್ ಶಾಪಲ್ಲಿ ಹೋಗಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಒಂದು ರಹಸ್ಯ ಕಾರ್ಯಾಚರಣೆಯನ್ನ ಮಾಡ್ತೀವಿ. ಅಂದ್ರೆ ಒಂದು ಹಿಡನ್ ಕ್ಯಾಮ್ರಾನ ಯೂಸ್ ಮಾಡೋದ್ರ ಮುಖಾಂತರ ನಾವೇ ಸ್ವತಃ ಹೋಗಿ ಕಾಟೇರ ಸಿನಿಮಾ ಇದೆಯಾ ಅಂತ ಕೇಳ್ತೀವಿ. ಆ ಮೊಬೈಲ್ ಅಂಗಡಿಯವನು ಹೌದು ಇದೆ ಅಂತ ಹೇಳ್ತಾನೆ. ಇಮಿಡಿಯೇಟ್ ಆಗಿ ಒಂದ್ 2ರಿಂದ 3 ನಿಮಿಷದ ಒಳಗಡೆ ಆ ಸಿನಿಮಾನ ನಮಗೆ ಕಾಪಿ ಮಾಡ್ಕೊಡ್ತಾನೆ. ಇದ್ರ ನಡುವೆ ಕೆಲವೊಂದು ನಮ್ಮವರ ನಡುವೆ ಕೆಲವೊಂದು ಮಾತುಕತೆಗಳು ಕೂಡ ಆಗತ್ತೆ. ಏನೇನ್ ಮಾತಾಡಿದೀನಿ, ಅಲ್ಲಿ ಏನಾಗುತ್ತೆ ಎಲ್ಲವನ್ನ ಈ ಒಂದು ವಿಡಿಯೋದ ಕೊನೆಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ದಯಮಾಡಿ ನಾನು ಒಂದು ವಿಚಾರನ ತಮ್ಗೆ ಹೇಳೋದಕ್ಕೆ ಇಷ್ಟಪಡುವಂಥದ್ದಿಷ್ಟೇ. ಅಂದ್ರೆ ಈ ಪೈರಸಿನ ತಡೆಗಟ್ಟಬೇಕು ಅಂತ ಹೇಳಿ ಈಗಾಗಲೇ ಕಾನೂನು ಸಾಕಷ್ಟು ರೀತಿಯಾದಂತಹ ಕೆಲವೊಂದು ಸೆಕ್ಷನ್ಗಳನ್ನ ತಂದಿದೆ. ಆದ್ರೆ ಯಾರೋ ಒಬ್ರು ಅದೆಲ್ಲೋ ಕೂತ್ಕೊಂಡು ಗೊತ್ತಾಗದೇ ಇರುವಂತಹ ರೀತಿನಲ್ಲಿ ತಮಿಳ್ ರಾಕರ್ಸ್ ಆಗಿರ್ಬೋದು ಅಥವಾ ತಮಿಳ್ ಬ್ಲಾಸ್ಟರ್ಸ್ ಆಗಿರ್ಬೋದು, ಹೀಗೆ ನಾನಾ ರೀತಿಯಾದಂತಹ ವೆಬ್ಸೈಟ್ಗಳ ಮುಖಾಂತರವಾಗಿ ಸಿನಿಮಾಗಳನ್ನ ಕೇವಲ ಒಂದು ಶೋ ಆದ ನಂತರವೇ ಅದನ್ನ ಲೀಕ್ ಮಾಡ್ತಾ ಹೋಗ್ತಾ ಇರ್ತಾರೆ ಸಿನಿಮಾಗಳನ್ನ. ಆದ್ರೆ ಇದನ್ನ ಕೆಲವೊಬ್ರು ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ಕೆಲವೊಬ್ಬರಿಗೆ ಕಳಿಸ್ಕೊಂಡು ಇದೆಲ್ಲ ಒಂದ್ ರೀತಿ ದೊಡ್ಡ ಮಟ್ಟದ ಜಾಲ ಅಂತಾನೆ ಹೇಳ್ಬಹುದು. ಆದ್ರೆ ಮೊಬೈಲ್ ಅಂಗಡಿಗಳಲ್ಲಿ ಈ ರೀತಿಯಾಗಿ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು ಏನ್ ಹಬ್ಬ ಅಂದ್ರೆ ಆ ವ್ಯಕ್ತಿ ಯಾವ್ದೋ ಒಂದು ಸಿನಿಮಾ ರಿಲೀಸ್ ಆದಾಗ ಒಂದು 10 ಜನಕ್ಕೆ ಹಾಕೊಡ್ಬೋದು ಅಥವಾ ಒಂದು 20 ಜನಕ್ಕೆ ಹಾಕೊಡ್ಬೋದು. ಒಬ್ಬೊಬ್ಬರ ಹತ್ರ 20 ರೂಪಾಯಿ ಕಲೆಕ್ಷನ್ ಮಾಡಿದ್ರು ಒಂದು 200ರಿಂದ 400 ರೂಪಾಯಿ ಕಲೆಕ್ಷನ್ ಮಾಡ್ತಾನೆ. ಆ ವ್ಯಕ್ತಿಯ 400 ರೂಪಾಯಿ ಆಸೆಗೋಸ್ಕರ ನಿರ್ಮಾಪಕರಿಗೆ ಇದರಿಂದ ಎಷ್ಟು ನಷ್ಟ ಆಗುತ್ತೆ. ಇವತ್ತು ಯಾಕೆ ಕನ್ನಡ ಚಿತ್ರರಂಗದಲ್ಲಿ ಇಷ್ಟೆಲ್ಲ ನಷ್ಟಗಳಾಗ್ತಾ ಇದೆ, ಯಾರು ಸಿನಿಮಾ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಅಂದ್ರೆ ಇದೇ ಕಾರಣಕ್ಕೋಸ್ಕರ. ಯಾಕೆಂದ್ರೆ ರಾಕ್ಲೈನ್ ವೆಂಕಟೇಶ್ ಅವರು ಬಹಳ ದೊಡ್ಡ ಮಟ್ಟದ ನಿರ್ಮಾಪಕ. ಕೇವಲ ಕನ್ನಡ ಚಿತ್ರರಂಗ ಮಾತ್ರ ಅಷ್ಟೇ ಅಲ್ಲದೆ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಸಾಕಷ್ಟು ಅವರು ಹೆಸರನ್ನ ಮಾಡಿರುವಂಥವ್ರು, ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿರುವಂಥವ್ರು. ಹಾಗೆ ಮುಖ್ಯವಾಗಿ ದರ್ಶನ್ ಸರ್ ಅವರ ಸಿನಿಮಾಗಳು ಅಂತ ಆದಾಗ ನಾನು ಥಿಯೇಟರ್ ಕೂತ್ಕೊಂಡು ಹೋಗಿ ಸಿನಿಮಾನ ನೋಡುವಂತಹ ಸಂದರ್ಭದಲ್ಲಿ ಕಾಟೇರ ಯಾರೋ ಒಂದಿಬ್ರು ಅಲ್ಲಿ ಮೊಬೈಲ್ ಇಟ್ಕೊಂಡು ದರ್ಶನ್ ಸರ್ ಬರುವಂತಹ ಎಂಟ್ರಿ ಸೀನ್ ಅನ್ನ ರೆಕಾರ್ಡ್ ಮಾಡ್ತಾ ಇದ್ರು. ಇಮಿಡಿಯೇಟ್ ಆಗಿ ಅಲ್ಲಿದ್ದಂತಹ ಅಭಿಮಾನಿಗಳು ಆ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಂತಹ ವ್ಯಕ್ತಿಯ ಮೇಲೆ ಲೇಸರ್ ಲೈಟ್ ಅನ್ನ ಬಿಟ್ಟು ಮೊಬೈಲ್ ಆಫ್ ಮಾಡು ಅಂತ ಹೇಳಿದ್ರು. ಅಲ್ಲಿಗೆ ಅಭಿಮಾನಿಗಳನ್ನು ಕೂಡ ಸಾಕಷ್ಟು ಇದ್ರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ದರ್ಶನ್ ಅವರ ಸಿನಿಮಾಗಳೇನಿದೆ ಆ ಸಿನಿಮಾಗಳು ಯಾವುದೇ ಕಾರಣಕ್ಕೂ ಕೂಡ ಪೈರಸಿ ಆಗಬಾರ್ದು, ಅವರ ಒಂದು ಲುಕ್ಸ್ಗಳು ಎಲ್ಲೂ ಕೂಡ ಮೊಬೈಲ್ ನಲ್ಲಿ ವೈರಲ್ ಆಗಬಾರ್ದು ಅನ್ನುವಂತಹ ಕಾರಣಕ್ಕೋಸ್ಕರ ಅಭಿಮಾನಿಗಳು ಕೂಡ ಇಷ್ಟೆಲ್ಲ ಒಂದು ಶ್ರಮ ವಹಿಸಿ ಕೆಲಸನ ಮಾಡ್ತಾ ಇರುವಂತದ್ದು. ಆದ್ರೆ ಯಾರೋ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಮಾಡಿದಾನೆ. ನಾನು ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಈ ಒಂದು ವಿಡಿಯೋ ಎಲ್ಲಿ ನಡೆದಿದೆ, ಹೇಗ್ ನಡೆದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕೆಂದ್ರೆ ನಾವಿದನ್ನ ವಿಡಿಯೋನ ನಿಮ್ಗೆ ತೋರಿಸುವಂಥದ್ದು ಅಥವಾ ವೈರಲ್ ಮಾಡುವಂಥದ್ದು ಇದರಿಂದ ಯಾವುದೋ ಒಂದು ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಮಾಡ್ದಂಗೆ ಆಗತ್ತೆ. ಆ ವ್ಯಕ್ತಿ ಮೇಲೆ ನಮ್ಗೆ ಯಾವುದೇ ರೀತಿಯಂತಹ ಜಿದ್ದಿಲ್ಲ ಅಥವಾ ಕೋಪ ಇಲ್ಲ ಅಥವಾ ಅವ್ರ ಮೇಲೆ ಯಾವುದೇ ರೀತಿಯಂತ ಅಸೂಯೆ ಕೂಡ ಇಲ್ಲ.
ಒಂದು ಬೇಸರ ಏನು ಅಂತ ಹೇಳಿದ್ರೆ, ಕೇವಲ ಒಂದು 20 ರೂಪಾಯಿ ಆಸೆಗೋಸ್ಕರ ಈ ರೀತಿಯಾಗಿ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋದಂತಹ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬಹಳ ದೊಡ್ಡ ಮಟ್ಟದ ನಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋ ದಯಮಾಡಿ ನಾನು ಡಿ ಬಾಸ್ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳುವಂಥದ್ದಿಷ್ಟೇ, ಇದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಜೊತೆಗೆ ತರುಣ್ ಸುಧೀರ್ ಅವರಿಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ರಾಕ್ಲೈನ್ ವೆಂಕಟೇಶ್ ಅವರಿಗೆ, ಹಾಗೆ ಡಿ ಬಾಸ್ ಅಭಿಮಾನಿಗಳಿಗೆ, ಮುಖ್ಯವಾಗಿ ಏನು ರಿಜಿಸ್ಟರ್ಡ್ ಡಿ ಕಂಪನಿ ಇದೆ ಅವ್ರಿಗೆ ತಲುಪುವವರೆಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮುಂದಿನ ದಿನದಲ್ಲಿ ಈ ರೀತಿಯಾದಂತಹ ವಿಡಿಯೋಗಳು ಡಿಸ್ಟ್ರಿಬ್ಯೂಟ್ ಆಗುವಂಥದ್ದು, ವೈರಲ್ ಆಗುವಂಥದ್ದು ಆಗಬಾರ್ದು ಅನ್ನುವಂಥದ್ದು ನಮ್ಮ ಮಿತ್ರರ ಮಿತ್ರ ವಾಹಿನಿಯ ಆಶಯ. ಒಂದು ವೇಳೆ ಇದೇನಾದ್ರೂ ಮುಂದುವರಿತು, ದೊಡ್ಡ ಮಟ್ಟದಲ್ಲಿ ವೈರಲ್ ಆಯ್ತು ಈ ವಿಡಿಯೋ ಅನ್ನುವಂಥದ್ದಾದ್ರೆ, ಇದನ್ನ ಯಾರು ಮಾಡಿದ್ದಾರೆ, ಹೇಗ್ ಮಾಡಿದ್ದಾರೆ, ಖಂಡಿತ ನಾನು ಅದನ್ನ ತೋರಿಸುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಆಕ್ಚುಲ್ ಆಗಿ ನಾವು ಹಿಡನ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರುವಂತಹ ವಿಡಿಯೋದಲ್ಲಿ ನಾನು ಅಂಗಡಿ ಹೆಸರನ್ನ ತೋರಿಸಿಲ್ಲ, ಅಂಗಡಿಯಲ್ಲಿ ಕೆಲಸ ಮಾಡುವಂತಹ ಒಬ್ಬ ವ್ಯಕ್ತಿಯ ಮುಖವನ್ನು ಕೂಡ ತೋರಿಸಿಲ್ಲ, ಅದನ್ನ ಬ್ಲರ್ ಮಾಡಿದೀನಿ. ಬಟ್ ಆ ವಿಡಿಯೋ ಫುಟೇಜ್ ನಮ್ಮ ಹತ್ರ ಒರಿಜಿನಲ್ ಆಗಿರೋದು ನನ್ನ ಹತ್ರ ಇದೆ. ಯಾರಾದ್ರೂ ಇದ್ರ ಬಗ್ಗೆ ಮುಂದಿನ ಕ್ರಮವನ್ನ ತಗೊಳ್ತೀರಾ ಅನ್ನುವಂಥದ್ದಾದ್ರೆ ಖಂಡಿತವಾಗಿಯೂ ಆ ಅಂಗಡಿ ಯಾವುದು ಅನ್ನೋದನ್ನ ನಾನು ಕೂಡ ನಿಮ್ಗೆ ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಡಿ ಬಾಸ್ ಅಭಿಮಾನಿಗಳು ಬಂದು ಅಲ್ಲಿ ಗಲಾಟೆ ಮಾಡುವಂಥದ್ದಾದ್ರೆ ಬೇಕಾಗಿಲ್ಲ, ಅದು ದಯವಿಟ್ಟು ಆ ರೀತಿ ಆಗೋದು ಬೇಡ. ಯಾವುದೋ ಒಂದು ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ, ಯಾವುದೋ ಒಬ್ಬ ವ್ಯಕ್ತಿಯ ಮೇಲೆ ಆದಂತಹ ಒಂದು ವಿಚಾರ ಆಗುತ್ತೆ. ಹಾಗಾಗಿ ಒಂದು ವೇಳೆ ಅಧಿಕೃತವಾಗಿ ಡಿ ಕಂಪನಿಯಿಂದ ಅಥವಾ ಯಾರು ಚಿತ್ರರಂಗಕ್ಕೆ ಅಥವಾ ಆ ಒಂದು ಸಿನಿಮಾ ತಂಡಕ್ಕೆ ಸಂಬಂಧಪಟ್ಟಿರುವಂತವ್ರಿದ್ರೆ ಅಥವಾ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಸಂಬಂಧಪಟ್ಟಿರುವಂತಹ ವಿಚಾರ ಆದ್ರೆ ಖಂಡಿತವಾಗಿಯೂ ಆ ಒಂದು ವಿಡಿಯೋನ ನಾನು ಸಂಪೂರ್ಣವಾಗಿ ತಮ್ಗೆ ತೋರಿಸ್ತೀನಿ. ಜೊತೆನಲ್ಲಿ ಆ ಒಂದು ಅಂಗಡಿಯನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ನನ್ನ ಮೊಬೈಲ್ ನಂಬರ್ ಅನ್ನ ಹೇಳ್ತಾ ಇದ್ದೀನಿ, 8970550824 ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಈ ನಂಬರ್ಗೆ ನೀವು ಕಾಲ್ ಮಾಡೋದ್ರ ಮುಖಾಂತರವಾಗಿ ಬೇಕಾದ್ರೆ ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ಏನಾದರೂ ಆಕ್ಷನ್ ತಗೊಳ್ಳುವಂಥದ್ದಿದ್ರೆ ಖಂಡಿತ ನನ್ನ ಬೆಂಬಲ ಇರುತ್ತೆ. ನಾನು ಒಬ್ಬ ಡಿ ಬಾಸ್ ಅಭಿಮಾನಿ ಆಗಿರೋದ್ರಿಂದಾಗಿ ಈ ಒಂದು ವಿಡಿಯೋನ ಜನರಿಗೆ ತಲುಪಿಸುವಂತಹ ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗಕ್ಕೆ ನಷ್ಟ ಆಗಬಾರ್ದು. ಹಾಗೆ ಏನು ಕಾಟೇರ ಸಿನಿಮಾ ಇದೆ, ಈಗಾಗಲೇ ಸಾಕಷ್ಟು ಒಳ್ಳೆ ಕಲೆಕ್ಷನ್ ಮಾಡ್ತಾ ಇದೆ, ಮುಂದಿನ ದಿನದಲ್ಲಿ ಮತ್ತಷ್ಟು ಕಲೆಕ್ಷನ್ ಆಗಲಿ ಅನ್ನುವಂಥದ್ದೇ ನನ್ನ ಆಶಯ ಅಂತ ಹೇಳ್ತಾ ನಿಮಗೋಸ್ಕರ ಈಗ ಆ ಒಂದು ಹೆಡನ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರುವಂತಹ ರಹಸ್ಯವಾದ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ.
ಕರ್ಚೀಫ್ ತಮ್ಮ
ಎಂತಕ್ಕೆ ಇಲ್ಲ ಅಣ್ಣ, ಇದು ಕಾಟೇರ ಪಿಕ್ಚರ್ ಐತಾ? ಹಾ ಹಾಕೋಣ. ಅಣ್ಣ, HD ಪ್ರಿಂಟಾ ನಾರ್ಮಲ್? ಒಟ್ನಲ್ಲಿ ಕೇಳಿಸ್ತಿದೆ ಕರೆಕ್ಟಾಗಿ ಆಡಿಯೋ ಎಲ್ಲ ನೋಡ್ಬೋದು. ಬೇರೆ ಯಾವ್ದಾರ ಅಣ್ಣ ತಮಿಳು ತೆಲುಗು ಹೊಸದು?
ಸುಮಾರು ಹತ್ರ ಒಂದು ತಿಂಗಳಾಯ್ತು. ಅದೊಂದು ಕೊಟ್ಟಿದ್ರು, ಆಗಿಲ್ಲ. ಅದಕ್ಕೆ ಐಫೋನ್ ತರಿಸ್ಕೊಡ್ತೀನಿ ಅಂತ ಹೇಳಿದ್ರು.
ಆಯ್ತಾ ಅಣ್ಣ?
ಮೆಮೊರಿ ಕಾರ್ಡ್ ಎಲ್ಲ ಇದೆ.
ಮೆಮೊರಿ ಕಾರ್ಡ್ ಎಲ್ಲ ಹಾಕಿದ್ದೀರಾ?
ಎಷ್ಟು?
ಎಷ್ಟಣ್ಣ?
20 ರೂಪಾಯಿ.
ಚೇಂಜ್ ಇದ್ರೆ ಕೊಡಿ.
10 ಆಯ್ತಾ?
50.
50 ಇದ್ರೆ ಕೊಟ್ಟು ಹೋಗ್ತೀನಿ.
ಹಾ, ಕೊಡು. ಎಲ್ಲಿ ಮೆಮೊರಿ ಕಾರ್ಡ್ ಬಂದಿರ್ತದೆ ಅಣ್ಣ?
ಕ್ವಾಲಿಟಿ ನೋಡು.
ಏನ್ ಥಿಯೇಟರ್ ಪ್ರಿಂಟ್?
ಥಿಯೇಟರ್ ಪ್ರಿಂಟಾ?
ಇನ್ನೇನು ಹೊಸದ್ ಬರ್ತದೆ ನಿಮ್ಗೆ HD.
ಕೇಳ್ದೆ ಗುರು, ಹೊಡಿಯೋದು.
ಅದೇ ಹೇಳಿದೆ ಆವಾಗಲೇ ಅವ್ರು ಕೇಳ್ಕೊಂಡು ಹೋದ್ರು ಮಧ್ಯಾಹ್ನ.
ಹಾ.
ಥಿಯೇಟರ್ ಪ್ರಿಂಟ್ ನೋಡಿದ್ರೆ ಒಂಥರ. ಯಾವ ನಿನ್ನೆ ರಿಲೀಸ್ ಆಗಿದ್ದ?
ಮೊನ್ನೆ 29.
ಮೊನ್ನೆ.
ಗ್ಲಾಸ 150 ಹಾಕ್ಬಿಡ್ಲಾ? 150 ಹಾಕ್ಬಿಡ್ಲಾ?
ಹ್ಮ್.
ಚೆನ್ನಾಗಿರೋದು.
ನಂಗೆ ತೋರ್ಸು.
ಲಾಸ್ಟ್ ನಾನೇ ಹಾಕಿರೋದು ಇದು.
ತೋರ್ಸು ತೋರ್ಸು.
ಲಾಸ್ಟ್ ಟೈಮ್ ನಾನೇ ಹಾಕೊಟ್ಟಿರೋದು.
ಸ್ವಲ್ಪ ಗಟ್ಟಿದ್ ಹಾಕೊಡು, ಕೆಳಗಡೆ ಬಿದ್ದು ಹೊರ್ಟೋಗುತ್ತೆ ನನಗೆ.
ಕುಮಾರ್ ಗೋವಿಂದ ಅಲ್ಲ ಏನು?
ಅವನು ಇದ್ದಾನೆ. ಬಾಣ ಒಳಗಡೆ ಬಾಣ.
ಹಳ್ಳಿ ಸ್ಟೋರಿನಾ?
ಓಕೆ ಅಣ್ಣ, thanks ಅಣ್ಣ. ಕೊನೆಯದಾಗಿ ನಾನು ಈ ಒಂದು ವಿಡಿಯೋ ಮುಖಾಂತರ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾನು ಒಬ್ಬ ಡಿ ಬಾಸ್ನ ಪುಟ್ಟ ಅಭಿಮಾನಿಯಾಗಿ ನನ್ನ ಕೈಲಾಗಿರುವಂತಹ ಒಂದು ಚಿಕ್ಕ ಕೆಲಸವನ್ನ ಮಾಡಿದ್ದೇನೆ. ಅಂದ್ರೆ ಈ ರೀತಿಯಾಗಿ ಎಲ್ಲೆಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಕೇವಲ ಒಂದ್ ಅಂಗಡಿ ಅಲ್ಲ, ಸಾಕಷ್ಟು ಕಡೆಗಳಲ್ಲಿ ಇದೇ ರೀತಿಯಾಗಿ ನಡೆಯುತ್ತೆ. ನಾವು ಕೂಡ ಡಿ ಬಾಸ್ ಅಭಿಮಾನಿಗಳಾಗಿ, ಪ್ರಮುಖವಾಗಿ ಕನ್ನಡ ಚಿತ್ರರಂಗದ ಒಳ್ಳೆಯ ಪ್ರೇಕ್ಷಕರಾಗಿ ಈ ರೀತಿಯಾದಂತಹ ಪೈರಸಿನ ಡಿಸ್ಟ್ರಿಬ್ಯೂಟ್ ಮಾಡೋದನ್ನ ದಯಮಾಡಿ ನಿಲ್ಲಿಸಬೇಕು ಅನ್ನುವಂಥದ್ದೇ ನಮ್ಮ ಒಂದು ಕಳಕಳಿಯ ಒಂದು ವಿನಂತಿ ಅಂತ ಹೇಳ್ತಾ ಈ ಒಂದು ವಿಶೇಷವಾಗಿರುವಂತಹ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ಏನ್ ಅನ್ಸಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ, ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಮಿತ್ರರ ಮಿತ್ರ ವಾಹಿನಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.